ಹ್ಞೂ ರೆಡಿ.
Ready ready.
Face ಇದಾಗುತ್ತೆ ಕಣೋ.
ಫೋಟೋ ತೆಗೀರಿ.
ಎಲ್ಲಣ್ಣ, ಇಲ್ಲೇ ಕರೆಕ್ಟಾಗಿ ನಿಂತವ್ರು ಅವರು.
ಮೇಡಮ್.
ತಗೋ ನೀನು ಅಲ್ಲಿಂದ, ಓಕೆನಾ?
ಮೇಡಮ್, ಹೆಂಗಿತ್ತು ಬಿರಿಯಾನಿ?
ಸಖತ್ತಾಗಿತ್ತು.
ತಿಂದ್ರಾ?
ಇವಾಗ ಇವಾಗ ತಿಂತೀನಿ.
ಓಕೆ.
ಮೇಡಮ್, ಬಿರಿಯಾನಿ ಫೇವ್ರೇಟ್ ನಿಮಗೆ, ಬೇರೆನಾ?
ಇಲ್ಲ, ಬಿರಿಯಾನಿನೇ ಫೇವ್ರೇಟ್. ಅದು ಸಂಡೆ ಅಂತ ಬಂದ್ರೆ ಬಿರಿಯಾನಿ ಫಿಕ್ಸ್.
ಅಲ್ಲ, ನೀವು ನಿಮ್ ಕಡೆ ಎಲ್ಲ ಫಿಶ್ ಜಾಸ್ತಿ ಅಲ್ವಾ? ಸೊ ಬಿರಿಯಾನಿ ಇದೆಲ್ಲ.
ನಮ್ ಕಡೆ ಫಿಶ್ ಜಾಸ್ತಿ, ಬಟ್ ಈ ಕಡೆ ಬಿರಿಯಾನಿ ಫೇಮಸ್ ಅಲ್ವಾ? ಸೊ ಅದಕ್ಕೆ ಇವಾಗ ಏನು ಅಡ್ಜಸ್ಟ್ ಆಗ್ಬಿಟ್ಟಿದೀವಿ. ಸೊ
ಎಸ್ಪೆಷಲಿ ಇವ್ರದ್ದು, ಸಚಿನ್ ಅವ್ರದ್ದು donne biryani palace, ಆ ಬಿರಿಯಾನಿ ಎಲ್ಲ ಹೇಗೆ ಅನ್ಸುತ್ತೆ ಟೇಸ್ಟು? ಬೇರೆಯವ್ರಿಗಿನ್ನ ಹೆಂಗ್ ಅನ್ಸುತ್ತೆ?
ಬಿರಿಯಾನಿ ಅಂತಂದ್ರೆ ನನಗೆ ದೊಣ್ಣೆ ಬಿರಿಯಾನಿನೇ ಇಷ್ಟ. ಸೊ ಸಚಿನ್ ಅವ್ರ ಹೋಟೆಲಲ್ಲಿ ಇವತ್ತು donne biryani palace ಅಲ್ಲಿ ಇವಾಗ ಬಿರಿಯಾನಿ ಟೇಸ್ಟ್ ಮಾಡ್ತಿರೋದು ಸಖತ್ತಾಗಿ ಅನಿಸ್ತಿದೆ.
ಫಸ್ಟ್ ಟೈಮ್ ನೀವು ಬಂದಿದ್ದ ಅಥವಾ ಯಾವಾಗ ತಿಂದಿದ್ದೆಲ್ಲ?
Donne biryani palace, ಎಸ್. ಅಂದ್ರೆ ನಾನೇ ಸ್ವತಃ ಬಂದಿದ್ದು ಫಸ್ಟ್ ಟೈಮ್. ಯಾ, ಹೌದು.
ಫಸ್ಟ್ ತಿಂದಿದ್ದೆಲ್ಲ, ಟೇಸ್ಟ್ ಮಾಡಿದ್ದೆಲ್ಲ ಯಾವಾಗ, ಹೆಂಗ್ ಅನಿಸ್ತು?
ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ನಾನು ಇಲ್ಲಿ ಬಂದು ಹೋಟೆಲ್ಗೆ ಬಂದು ತಿನ್ನೋದು ರುಚಿ ಬೇರೆ ತರ ಇರುತ್ತೆ, ಅಂಡ್ ನಾವು ಮನೇಲಿ ತರಿಸಿ ತಿನ್ನೋದು ರುಚಿ ಬೇರೆ ತರ ಇರುತ್ತೆ. ಸೊ ಆ ರುಚಿನ ಇವತ್ತು ನೋಡೋಣ ಅಂತ.
ಇಲ್ಲಿ ಸಿಗೋದ್ರಲ್ಲಿ ಯಾವ ಐಟಮ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ? ಯಾವ್ದ್ಯಾವ್ದು?
ದೊನ್ನೆ, I mean biryani. Biryani ಜೊತೆಗೆ ಚಿಕನ್ ಗ್ರೇವಿ ಕೊಡ್ತಾರಲ್ವಾ, ಚಿಕನ್ ಫ್ರೈ ಅಥವಾ ಚಿಕನ್ ಗ್ರೇವಿ, ಅದು ಸಖತ್ ಇಷ್ಟ ನನ್ಗೆ.
ಹ್ಮ್. ಬಿರಿಯಾನಿ ತಿಂತೀರಾ, ಮಾಡ್ತೀರಾ ಅಥವಾ ತಿನ್ನೋದಷ್ಟೇ?
ಎರಡು ಮಾಡ್ತೀನಿ, ತಿಂತೀನಿ. ಏ, ನಿಜವಾಗ್ಲು ಅಡಿಗೆನು ಮಾಡ್ತೀನಿ, ತಿನ್ತಿನಿ ಕೂಡ.
ಸೊ ಸಚಿನ್ ಅವರು ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡ್ತಾ ಇದ್ದಾರೆ.
18ನೇ ಬ್ರಾಂಚ್ ಇದು.
ಸೊ ಹೆಂಗ್ ಅನ್ಸುತ್ತೆ ಅದು?
ಹೌದು, 18ನೇ ಬ್ರಾಂಚ್, ಎಸ್.
ಸೊ ಅದು ಹೆಂಗ್ ಅನ್ಸುತ್ತೆ?
ಖುಷಿ ಆಗುತ್ತೆ ಆಕ್ಚುಲಿ. ಏನು 18ನೇ ಬ್ರಾಂಚ್ ಅಂತ ಕೇಳಿದಾಗ ಇನ್ನ ಜಾಸ್ತಿ ಖುಷಿ ಆಯ್ತು. So I wish him all the very best. ಇನ್ನು ಹೆಚ್ಚು ಹೆಚ್ಚು ಬ್ರಾಂಚ್ನ ಕೇವಲ ಬೆಂಗಳೂರಲ್ಲದೆ ಆಲ್ ಓವರ್ the Karnataka, ಇಡೀ ಇಂಡಿಯಾದಲ್ಲಿ donne biryani palace ಫೇಮಸ್ ಆಗ್ಲಿ ಅಂತ ನಾನು ಇಷ್ಟಪಡ್ತೀನಿ.
ಸೊ ನಿಮ್ ಬಗ್ಗೆ ಅಂದ್ರೆ ರೀಸೆಂಟ್ ಆಗಿ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ತಾ ಇದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ಏನಾದ್ರು ಎನಿ ಅಪ್ಡೇಟ್ಸ್ ಆ ಥರ ಏನಾದ್ರು?
ಏನು ಅಂತಂದ್ರೆ ಜೀವನದಲ್ಲಿ ಒಂದೇ ರೀತಿ ಇರಬಾರ್ದು, ಯಾವಾಗ್ಲೂ ಸ್ವಲ್ಪ ಹೊಸದನ್ನ ನೋಡ್ತಾ ಇರ್ಬೇಕು, ಕಲಿತಾ ಇರ್ಬೇಕು. ಸೊ ಹಾಗಾಗಿ ಹೊಸ ಲುಕ್, ಹೊಸ ಫೋಟೋಶೂಟ್ಸ್, ಹೊಸದಾಗಿ ಕಾಣಿಸ್ಕೊತಾ ಇರ್ತೀನಿ ಅಷ್ಟೇ.
ಇವಾಗ ಬಿಗ್ ಬಾಸ್ OTT ಕೂಡ ಶುರು ಆಗ್ತಾ ಇದೆ. ಬಿಗ್ ಬಾಸ್ OTT ಶುರು ಆಗ್ತಾ ಇದೆ ನೆಕ್ಸ್ಟ್. ನಿಮ್ಮ ಜೂನಿಯರ್ಸ್ ಅಂತ ಅನ್ಬೋದು, ನೀವು ಸೀನಿಯರ್ಸ್ ಆದರೆ.
ನಂಗೆ ಗೊತ್ತಿಲ್ಲ, ನಿಮ್ಮಿಂದಾನೇ ಕೇಳಿದ್ದು ನಾನು OTT ಶುರು ಆಗ್ತಿದೆ ಅಂತ.
ಇವತ್ತೇನೋ
ಇವತ್ತು ಅಪ್ಡೇಟ್ ಇದೆ.
ಓಕೆ ಓಕೆ, ಹಾ.
ಅವ್ರಿಗೆಲ್ಲ ಏನು ವಿಶ್ ಮಾಡ್ತೀರಾ ನಿಮ್ಮ ಅಡ್ವಾನ್ಸ್ ಆಗಿ?
ಎಲ್ರಿಗೂ ಆಲ್ the very best. ಮಜಾ ಮಾಡಿ, ಖುಷಿಯಿಂದ ಆಟ ಆಡಿ ಅಷ್ಟೇ.
ಮೇಡಮ್, ನೆಕ್ಸ್ಟ್ ಶೋಸು ಅಥವಾ ಸಿನಿಮಾ ಗಿನ್ಮಾ ಏನಾದ್ರು ನೆಕ್ಸ್ಟ್ ನಿಮ್ದು?
ಆ ಥರ ಏನಿಲ್ಲ. ಯಾವ ಭಾಷೆಯಲ್ಲಿ ಆಪರ್ಚುನಿಟಿ ಬರುತ್ತೋ ಅಥವಾ ಎಲ್ಲಿ ಯಾರು ಕರೆದು ಆಪರ್ಚುನಿಟಿ ಕೊಡ್ತಾರೋ ಅದನ್ನ ಮಾಡೋದು.
ಮೈಕ್ ಆನ್ ಮಾಡಿಲ್ಲ ಅನ್ಸುತ್ತೆ ಅಭಿ.
ಆರ್ಟಿಸ್ಟ್ಗಳಿಗೆ ಆರ್ಟಿಸ್ಟ್ ಆಗ್ಲಿ ಟೆಕ್ನಿಷಿಯನ್ಸ್ ಆಗ್ಲಿ ಕೆಲಸ ಯಾರು ಕೊಡ್ತಾರೆ ಅದನ್ನ ಮಾಡೋದಷ್ಟೇ. ಅದರಲ್ಲಿ ಭಾಷೆ ಗೀಷೆ ಎಲ್ಲ ಏನೂ ಇಲ್ಲ.
ಹ್ಞೂ.
ಬಟ್ ಎಸ್, ಆದಷ್ಟು ಬೇಗ ನಿಮ್ ಮುಂದೆ ಅಪ್ಡೇಟ್ಸ್ ಬರುತ್ತೆ.
ಯಾವ ಸಿನಿಮಾ ಏನು ತೆಲುಗು ಅದು?
ಅದೇ ಸರ್, ಅಪ್ಡೇಟ್ಸ್ ಅಂತೂ ಬರುತ್ತೆ ಮುಂದೆ, ಇವಾಗ ರಿವೀಲ್ ಮಾಡಂಗಿಲ್ಲ.
ನಾನು ನೋಡಿಲ್ಲ.
ಓಕೆನಾ? ಮತ್ತೇನಾದ್ರು?
ಬೈಟ್ಸ್ ಕೊಟ್ಬಿಡ್ಲಾ?
Thank ಏನು ಮೇಡಮ್?
ಹೋಟೆಲ್ ಬೈಟ್ಸ್ ಬೇಡ,
ಆ ಹೋಟೆಲ್ದು ಹೇಳ್ಬಿಡಿ ಲಾಸ್ಟ್.
ಹೇಳಿದ್ರು
ಅದು ನೀವು ಕೇಳೇ ಇಲ್ಲ. So yes, Donne Biryani Palace Residency Road ಅಲ್ಲಿ 18ನೇ ಬ್ರಾಂಚ್ ಓಪನ್ ಆಗ್ತಾ ಇದೆ, ಓಪನ್ ಆಗಿದೆ. ಸಚಿನ್ ಹಾಗೂ ವರುಣ್ ಅವ್ರಿಗೆ all the very best and Murali ಅವರೇ ಆಲ್ the very best. ಸಿಕ್ಕಾಪಟ್ಟೆ ಒಳ್ಳೇದಾಗ್ಲಿ. ಅಂಡ್ ಸಚಿನ್ ಅಂಡ್ ವರುಣ್ ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚ್ ಅನ್ನ ಓಪನ್ ಮಾಡಿ, ಆಲ್ the very best. ಪ್ರತಿಯೊಬ್ಬರು ಕೂಡ ದೊನ್ನೆ ಬಿರಿಯಾನಿ ಪ್ಯಾಲೇಸ್ಗೆ ಬಂದು ಬಿರಿಯಾನಿನ ಟೇಸ್ಟ್ ಮಾಡಿ. Thank you so much for inviting.
thank you.
Thank you.